Birla exit, ITC entry, ಏನಿದು ಮಾರ್ಕೆಟ್ನ ಇಂಪ್ಯಾಕ್ಟ್ ಕತೆ ನೋಡಿ. ಇವತ್ತು ನಾವು ಇತ್ತೀಚೆಗೆ ಪೇಪರ್ ಇಂಡಸ್ಟ್ರಿಲಿ ಒಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗಿರೋದ್ರ ಬಗ್ಗೆ ಮಾತಾಡ್ತೀವಿ. ಸಾಮಾನ್ಯವಾಗಿ ಪೇಪರ್ ಕಂಪನಿ ಅಂದ್ರೆ ನಮಗೆ JK Paper, West Coast Paper ತಕ್ಷಣ ನೆನಪಾಗತ್ತೆ ಅಲ್ವಾ? ಆದ್ರೆ ITC ಮತ್ತೆ ಬಿರ್ಲಾ ಗ್ರೂಪ್ ಕೂಡ ಇದರಲ್ಲಿ ದೊಡ್ಡ ಪ್ಲೇಯರ್ಸ್. ನಿಜ ಹೇಳ್ಬೇಕು ಅಂತಂದ್ರೆ ITCಯ ರೆವಿನ್ಯೂ ಅಂತೂ JK ಪೇಪರ್ಗಿಂತಲೂ ಜಾಸ್ತಿ ಇದೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಸ್ಟೋರಿಯಲ್ಲಿ ಬಿರ್ಲಾ ಯಾವ ರೀತಿ ಎಕ್ಸಿಟ್ ಆಗ್ತಿದೆ ಮತ್ತೆ ITC ಆ ಪೊಸಿಷನ್ಗೆ ಯಾವ ರೀತಿ ಎಂಟ್ರಿ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ಡ್ ಆಗಿ ತಿಳಿಸ್ತಾ ಹೋಗ್ತೀನಿ. ನಾನು ನಿಮ್ಮ ನಿರೂಪಕಿ ಚಂದನಾ ಗೌಡ. ಬನ್ನಿ, ಕಾರ್ಯಕ್ರಮವನ್ನು ಶುರು ಮಾಡೋಣ. ಕೆಲವು ನಂಬರ್ಸ್ ಹೇಳೋದಾದ್ರೆ, ಫೈನಾನ್ಷಿಯಲ್ ಇಯರ್ 2024ರಲ್ಲಿ ITC revenue 8344 ಕೋಟಿ ಇತ್ತು. JK paper ಸುಮಾರು 7000 ಕೋಟಿ. Aditya Birla Group ತಮ್ಮ ಪೇಪರ್ ಮತ್ತೆ ಪಲ್ಪ್ ಬಿಸ್ನೆಸ್ ಅನ್ನ ತಮ್ಮ ಲಿಸ್ಟೆಡ್ ಕಂಪನಿ ಅಂದ್ರೆ Aditya Birla Real Estate Limited ಅಡಿಯಲ್ಲಿ ಸೆಂಚುರಿ ಪಲ್ಪ್ ಅಂಡ್ ಪೇಪರ್ ಹೆಸರಲ್ಲಿ ನಡೆಸ್ತಿದ್ರು. ಅವರ ರೆವಿನ್ಯೂ ಸುಮಾರು 3375 ಕ್ರೋರ್ಸ್ ಇತ್ತು. ಈಗ ಬಂದಿರೋ ಬಿಗ್ ನ್ಯೂಸ್ ಏನು ಅಂತಂದ್ರೆ, ITCಯು Aditya Birla Group ನಿಂದ ಸೆಂಚುರಿ ಪಲ್ಪ್ ಅಂಡ್ ಪೇಪರ್ ಅನ್ನ 3498 ಕ್ರೋರ್ಸ್, ಅಂದ್ರೆ ಸುಮಾರು 3500 ಕ್ರೋರ್ಸ್ ಅಲ್ಲಿ ಖರೀದಿ ಮಾಡ್ತಿದೆ. ಇಬ್ರು ಇಷ್ಟು ದೊಡ್ಡ ಪ್ಲೇಯರ್ಸ್ ನಡುವಿನ ಡೀಲ್ ಅಂದ್ರೆ ಖಂಡಿತ ದೊಡ್ಡ ವಿಷಯನೇ ಅಲ್ವಾ? ನಾವು ಇದ್ರ ಬಗ್ಗೆ ಓದಿದ್ವಿ, ವಿಡಿಯೋಸ್ ಕೂಡ ನೋಡಿದ್ವಿ. ಒಂದು ವಿಷಯನ ಗಮನಿಸಿದೀವಿ, ಎಲ್ಲಾ ಮೀಡಿಯಾದವರು ಡೀಲ್ ಎಷ್ಟು ದೊಡ್ಡದು ಅಂತ ಹೇಳ್ತಿದ್ದಾರೆ. ಆದ್ರೆ ಡೀಲ್ ಯಾಕಾಯ್ತು ಅಂತ ಯಾರು ಕೂಡ ಹೇಳ್ತಿಲ್ಲ. ವ್ಯಾಲ್ಯೂಯೇಷನ್ ಸರಿ ಇದೆಯಾ ಇಲ್ವಾ ಅಂತಾನೂ ಕೂಡ ಯಾರು ಕೇಳ್ತಿಲ್ಲ. ಸರಿಯಾದ ಕಾಂಟೆಕ್ಸ್ಟ್ ಕೂಡ ಯಾರು ಇದುವರೆಗೂ ಕೊಟ್ಟಿಲ್ಲ. ಫಾರ್ ಎಕ್ಸಾಂಪಲ್, Aditya Birla Group ತುಂಬಾ ಸಮಯದಿಂದ ಪೇಪರ್ ಬಿಸ್ನೆಸ್ ಇಂದ ಹೊರಗಡೆ ಹೋಗ್ಬೇಕು ಅಂದ್ಕೊಂಡಿದ್ರು ಕೂಡ ಮೊದಲು ಅವರು 5000 ಕ್ರೋರ್ಸ್ ಕೇಳ್ತಿದ್ರು. ಆದ್ರೆ ಈಗ 3500 ಕ್ರೋರ್ಸ್ಗೆ ಯಾಕೆ ಒಪ್ಕೊಂಡ್ರು? ಹಾಗೆ ITCಗೆ ಈ ಒಂದು ಆಕ್ವಿಸಿಷನ್ ಇಂದ ಏನ್ ಲಾಭ ಬರುತ್ತೆ? ಇದು ನಿಜವಾಗ್ಲೂ ಕೂಡ ವಿನ್ ವಿನ್ ಡೀಲ್ ಹೌದಾ? ಮತ್ತೆ ಬಿರ್ಲಾ ಗ್ರೂಪ್ ಈಗ ಬಂದಿರೋ 3500 ಕ್ರೋರ್ಸ್ ಅನ್ನ ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದೆ? ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ನಾವು ಎಲ್ಲಾ ಪ್ರಶ್ನೆಗಳು ಕೂಡ ಉತ್ತರ ಕೊಡ್ತೀವಿ. ಈಗ ನಾನು ವಿಡಿಯೋನ ಎರಡು ಭಾಗಗಳಿಗಾಗಿ ವಿಂಗಡಿಸಿದ್ದೀನಿ. ಮೊದಲ ಭಾಗದಲ್ಲಿ ಬಿರ್ಲಾ ಯಾಕೆ ಮಾರಿದ್ರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಎರಡನೇ ಭಾಗದಲ್ಲಿ ITC ಯಾಕೆ ಖರೀದಿ ಮಾಡ್ತು ಅನ್ನೋದ್ರ ಬಗ್ಗೆ ನೋಡೋಣ. Aditya Birla Real Estate company 80% revenue ಬರೋದೇ ಪೇಪರ್ ಬಿಸ್ನೆಸ್ ಇಂದ. ಆ ಕಂಪನಿ ನಡೀತಿರೋದು ಈ ಸೆಗ್ಮೆಂಟ್ ನ ಕ್ಯಾಶ್ ಫ್ಲೋ ಇಂದ, ಗೊತ್ತಾ? ಆದ್ರೂ ಅವರು 2015ರಿಂದಲೇ ಇದನ್ನ ಮಾರೋದಕ್ಕೆ ನೋಡ್ತಿದ್ದಾರೆ, ಯಾಕೆ? ಉತ್ತರ ವೆರಿ ಸಿಂಪಲ್. ಕಂಪನಿ ಹೆಸರಲ್ಲೇ ಇದೆ ನೋಡಿ, Aditya Birla ರಿಯಲ್ ಎಸ್ಟೇಟ್ ಅಂತ. ಹೌದು ಸ್ನೇಹಿತರೆ, Aditya Birla Group 2024ರಲ್ಲಿ ಕಂಪನಿ ಹೆಸರನ್ನ Aditya Birla ರಿಯಲ್ ಎಸ್ಟೇಟ್ ಅಂತ ಬದಲಾಯಿಸಿದಾಗ್ಲೇನೆ ಅವರ ಉದ್ದೇಶ ಏನಾಗಿತ್ತು ಗೊತ್ತಾ? ತುಂಬಾ ಕ್ಲಿಯರ್ ಇತ್ತು. ಪೇಪರ್ಗಿಂತ ರಿಯಲ್ ಎಸ್ಟೇಟ್ ನಲ್ಲಿ ಜಾಸ್ತಿ ಫ್ಯೂಚರ್ ಪೊಟೆನ್ಷಿಯಲ್ ಇದೆ ಅಂತ ಅವ್ರು ನಂಬ್ಕೊಂಡಿದ್ದಾರೆ. ಅವ್ರ ಹತ್ರ ಇರೋ ತುಂಬಾ ಜಾಗವನ್ನ ಅವರು ದುಡ್ಡು ಮಾಡ್ಕೊಳ್ಳೋದಕ್ಕೆ ನೋಡ್ತಿದ್ದಾರೆ. ಆದ್ರೆ ಈ ಜಾಗ ಅವ್ರಿಗೆ ಬಂದಿದ್ದಾದ್ರೂ ಹೇಗೆ? ಅದಕ್ಕೆ ಸ್ವಲ್ಪ ನಾವು ಹಿಸ್ಟ್ರಿನ ನೋಡ್ಕೊ ಬರ್ಬೇಕು. ಈ ಕಂಪನಿ ಶುರುವಾಗಿದ್ದು 1897ರಲ್ಲಿ. ಆಗ ಅದೊಂದು ಕಾಟನ್ ಮಿಲ್ ಅಷ್ಟೇ ಆಗಿತ್ತು, ಹೆಸರು ಕೂಡ ಬೇರೆ ಇತ್ತು, Century Spinning and Manufacturing Company. 1951ರಲ್ಲಿ ಬಿರ್ಲಾ company ಇದನ್ನ ಕಂಟ್ರೋಲ್ಗೆ ತಗೊಂಡ್ರು. ಆಮೇಲೆ pulp, paper, yarn, denim, cement ಅಂತ ಬೇರೆ ಬೇರೆ ಬಿಸ್ನೆಸ್ಗೆ ಡೈವರ್ಸಿಫೈ ಕೂಡ ಆದ್ರು.
ಆಗ ಹೆಸರು Century Textiles and Industries Limited ಅಂತ ಬದಲಾಯಿತು ನೋಡಿ. ಆದ್ರೆ ಕಳೆದ 10 ವರ್ಷಗಳಲ್ಲಿ Aditya Birla Group ಈ ಬಿಸ್ನೆಸ್ ನ ರೀಸ್ಟ್ರಕ್ಚರ್ ಮಾಡ್ತಿದ್ದಾರೆ. ಮೊದಲು ಸಿಮೆಂಟ್ ಡಿವಿಷನ್ ಅಲ್ಟ್ರಾಟೆಕ್ ಜೊತೆ ಸೇರ್ಕೊಳ್ತು, ಆಮೇಲೆ ಯಾನ್ ಮತ್ತೆ ಡೆನಿಮ್ ಡಿವಿಷನ್ಸ್ ಬೇರೆ ಆಯ್ತು ಕೂಡ. ಹಾಗೇನೆ ಟೆಕ್ಸ್ಟೈಲ್ ಬಿಸ್ನೆಸ್ ಪೂರ್ತಿಯಾಗಿ ನಿಲ್ಲಿಸ್ಬಿಟ್ರು. ಪೇಪರ್ ಸೆಗ್ಮೆಂಟ್ ನಲ್ಲೂ ಕೂಡ ಇರೋದಕ್ಕೆ ಅವ್ರಿಗೆ ಅಷ್ಟೊಂದು ಇಷ್ಟ ಇರಲಿಲ್ಲ. 2015ರಲ್ಲಿ ITC ಜೊತೆ, 2017ರಲ್ಲಿ JK paper ಜೊತೆ ಡೀಲ್ ಅನ್ನ ಮಾತಾಡ್ಕೊಂಡ್ರು. ಆದ್ರೆ ಆಗ ಅವ್ರು ಕೇಳಿದ ಬೆಲೆ ಸುಮಾರು 5,000 ಕೋಟಿ ಇತ್ತು. ಹಾಗಾದ್ರೆ ಸೆಂಚುರಿ ಟೆಕ್ಸ್ಟೈಲ್ಸ್ ನ ಎಲ್ಲಾ ಬಿಸ್ನೆಸ್ ಮುಚ್ಚೋದಿದ್ರೆ ಇಡೀ ಕಂಪನಿ ಯಾಕೆ ಮುಚ್ಚಲಿಲ್ಲ? ಯಾಕೆ ಅಂದ್ರೆ ಸೆಂಚುರಿ ಟೆಕ್ಸ್ಟೈಲ್ಸ್ ಹತ್ರ ಒಂದು ಮುಖ್ಯವಾದ ರಿಸೋರ್ಸಸ್ ಇತ್ತು, ಅದುವೇ ಜಾಗ ಅಂತ ಹೇಳ್ಬೋದು. ನೋಡಿ, ಜಾಗ ಇದ್ರೆ ರಿಯಲ್ ಎಸ್ಟೇಟ್ಗೆ ಎಂಟ್ರಿ ಕೊಡೋದಕ್ಕೆ ಅವಕಾಶ ಇರುತ್ತೆ ಅಲ್ವಾ? ಸುಮಾರು 2010ರಲ್ಲಿ ಕಂಪನಿ ರಿಯಲ್ ಎಸ್ಟೇಟ್ಗೆ ಬರೋದಕ್ಕೆ ಪ್ಲಾನ್ ಮಾಡ್ಕೊಂಡ್ರು. ಮುಂಬೈನ ವರ್ಲಿಯಲ್ಲಿ ತಮ್ಮದೇ ಆದ ಫ್ರೀ ಹೋಲ್ಡ್ ಲ್ಯಾಂಡ್ ನಲ್ಲೂ ಕೂಡ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟೋದಕ್ಕೆ ಶುರು ಮಾಡಿದ್ರು. ಇದೆಲ್ಲ ಆದ್ಮೇಲೆ 2016ರಲ್ಲಿ ಅಧಿಕೃತವಾಗಿ ರಿಯಲ್ ಎಸ್ಟೇಟ್ಗೆ ಇವರು ಎಂಟ್ರಿ ಕೊಡ್ತಿದೀವಿ ಅಂತ ಘೋಷಣೆ ಮಾಡಿದ್ರು. ಇದು ಬರೀ ಬಿರ್ಲಾಗಳು ಮಾಡಿದ್ದಲ್ಲ. ಕಳೆದ ದಶಕದಲ್ಲಿ ನಾವು ನೋಡೋದಾದ್ರೆ ಬಾಂಬೆ ಡೈಯಿಂಗ್, ಪಿರಾಮಲ್ ಮತ್ತೆ ರೇಮಂಡ್ ತರದ ಬೇರೆ ಬೇರೆ ಕಂಪನಿಗಳು ಕೂಡ ತಮ್ಮ ದೊಡ್ಡ ಹಳೆ ಮಿಲ್ ಜಾಗಗಳನ್ನ ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಸ್ ಆಗಿ ಬದಲಾಯಿಸಿದೆ. 2016ರ ನಂತರ ರೆರಾ, GST ಎಲ್ಲ ಬಂದ ಮೇಲೆ organised institutional players real estate ಸೆಕ್ಟರ್ಗೆ ಜಾಸ್ತಿ ಅಗ್ರೆಸಿವ್ ಆಗಿ ಎಂಟ್ರಿ ಆದ್ರು. ಅಂದ್ರೆ ಇದು ಸ್ಟ್ರಕ್ಚರ್ ಕೂಡ ಅನ್ಸ್ತಿದೆ ಮತ್ತೆ ಟ್ರಾನ್ಸ್ಪರೆನ್ಸಿನೂ ಕೂಡ ತಗೊಂಡ್ ಬಂದಿದೆ. ಈ ಅವಕಾಶನ ನೋಡಿ Aditya Birla Group Birla Estates ಅನ್ನೋ ಒಂದು ಬ್ರ್ಯಾಂಡ್ ಹೆಸರಲ್ಲಿ ರಿಯಲ್ ಎಸ್ಟೇಟ್ ಅನ್ನು ಕೂಡ ಶುರು ಮಾಡಿದ್ರು. ನೀವು RCB Jersey ಮೇಲೂ ಕೂಡ ಅವರ ಲೋಗೋನ ನೋಡಿರ್ತೀರಾ ಅಲ್ವಾ? ಬಿರ್ಲಾ ಎಸ್ಟೇಟ್ಸ್ ಈಗ ಮುಖ್ಯವಾಗಿ ಪ್ರೀಮಿಯಂ ಮತ್ತೆ ಅಪ್ಪರ್ ಮಿಡ್ ಇನ್ಕಮ್ ಮನೆಗಳ ಮೇಲೆ, ಎಸ್ಪೆಷಲಿ ರೆಸಿಡೆನ್ಷಿಯಲ್ ಹೌಸಿಂಗ್ ಅಂತಾನೂ ಕೂಡ ಹೇಳ್ತೀವಿ ಗೊತ್ತಾ, ಇದ್ರ ಮೇಲೆ ಫೋಕಸ್ ಮಾಡ್ತಿದೆ. Aditya Birla ರಿಯಲ್ ಎಸ್ಟೇಟ್ ಕಂಪನಿನ ನಾವು ನೋಡಿದಾಗ ಫೈನಾನ್ಷಿಯಲ್ ಇಯರ್ 2023 ಹಾಗೂ 24ರಲ್ಲಿ ರಿಯಲ್ ಎಸ್ಟೇಟ್ ಸೆಗ್ಮೆಂಟ್ ನಿಂದ ಬಂದಂತಹ ರೆವಿನ್ಯೂ ಸುಮಾರು 800 ಕೋಟಿ ಅಷ್ಟೇ ಇದ್ದಿದ್ದು. ಇದು ಕಂಪನಿಯ ಒಟ್ಟು ರೆವಿನ್ಯೂನ 20% ಮಾತ್ರ. ಆದ್ರೂ ಬಿರ್ಲಾಗಳು ಇನ್ವೆಸ್ಟ್ ಮಾಡ್ಕೊಂಡು ಸ್ಕೇಲ್ ಮಾಡ್ತಿರೋದು ಇದೇ ಸೆಗ್ಮೆಂಟ್ ನಲ್ಲಿ. ಈಗ ಅವ್ರ ಹತ್ರ ನಾವು ನೋಡಿದ್ರೆ 45,000 ಕೋಟಿ ಮೌಲ್ಯದ ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಸ್ ಡೆವಲಪ್ಮೆಂಟ್ ನಲ್ಲಿದೆ. ಇದು ಮುಂದಿನ 5ರಿಂದ 6 ವರ್ಷದಲ್ಲಿ ರೆಡಿ ಆಗ್ಬೋದು. ಇನ್ನೊಂದ್ ಕಡೆ ಅವರ ಪೇಪರ್ ಸೆಗ್ಮೆಂಟ್ ಅಂಡರ್ ಪರ್ಫಾರ್ಮ್ ಮಾಡ್ತಿತ್ತು, ಅಂದ್ರೆ ಚೆನ್ನಾಗಿ ನಡೀತಿರ್ಲಿಲ್ಲ. FY23 ಅಲ್ಲಿ ಎಬಿಟಾ ಮಾರ್ಜಿನ್ 16.5% ಇತ್ತು. ಆದ್ರೆ FY24 ನಲ್ಲಿ ಇದು 12.4%ಗೆ ಇಳ್ದೋಯ್ತು. ಬೇರೆ ಕಾಂಪಿಟೇಟರ್ಸ್ಗೆ ಹೋಲಿಸಿದ್ರೆ ಇದು ಎಷ್ಟು ಕಮ್ಮಿ ಅಂತ ಇಲ್ಲೇ ಗೊತ್ತಾಗುತ್ತೆ ನೋಡಿ. JK paper margins ಅನ್ನ ನಾವು ನೋಡಿದಾಗ ಸುಮಾರು 26%. ಇನ್ನು ವೆಸ್ಟ್ ಕೋಸ್ಟ್ ಪೇಪರ್ ಕೂಡ 26%. ಆದ್ರೆ ಆಂಧ್ರ ಪೇಪರ್ಸ್ ಇನ್ನೂ ಜಾಸ್ತಿ ಇದೆ, ಅಂದ್ರೆ 29%. ಅಂದ್ರೆ ಬಿರ್ಲಾ ಪೇಪರ್ ಮಾರ್ಜಿನ್ಸ್ ಬೇರೆಯವರ ಅರ್ಧದಷ್ಟು ಇತ್ತು ಅಷ್ಟೇ. ಜನವರಿ 2025ರ ಅರ್ನಿಂಗ್ಸ್ ಕಾಲ್ ನಲ್ಲಿ ನಾವು ನೋಡಿದಾಗ ಕಂಪನಿಯ CFO Snehal Shah ಕೂಡ ಈ ಒಂದು ಅಂಡರ್ ಪರ್ಫಾರ್ಮೆನ್ಸ್ ಬಗ್ಗೆ ಮೂರು ಕಾರಣವನ್ನ ಕೊಟ್ರು. ಅವ್ರು ಹೇಳಿದ ಕಾರಣ ಏನ್ ಗೊತ್ತಾ? ಬೇರೆಯವ್ರಿಗೆ ಸಿಗೋ ಕೆಲವು ಸಬ್ಸಿಡೀಸ್ ಬಿರ್ಲಾಗೆ ಸಿಗ್ತಿಲ್ಲ, ಅವರ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಕೂಡ ತುಂಬಾ ಹಳೇದಾಗಿರೋದ್ರಿಂದ ದಕ್ಷತೆ ಕಮ್ಮಿ ಇದೆ ಅಂತ. ಅವರ ಪೇಪರ್ ಯೂನಿಟ್ ಇರೋ ಲೊಕೇಶನ್ ಸರಿ ಇಲ್ಲ, ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಮತ್ತೆ ಲಾಜಿಸ್ಟಿಕ್ ಕಾಸ್ಟ್ ಕೂಡ ಜಾಸ್ತಿ ಆಗ್ತದೆ. ಇನ್ನು ಬೇರೆಯವರು ತಮ್ಮದೇ ಆದ ಕ್ಯಾಪಿಟಿವ್ ಪ್ರಾಸೆಸಿಂಗ್ ಪ್ಲಾಂಟ್ಸ್ ನ ಇಟ್ಕೊಂಡು ಖರ್ಚನ್ನ ಕಮ್ಮಿ ಮಾಡ್ತಾರೆ. ಆದ್ರೆ ಬಿರ್ಲಾಗೆ ಆ ಮಾಡೆಲ್ ಸರಿ ಹೋಗ್ತಿಲ್ಲ. ಹಾಗೇನೆ ಅದಕ್ಕೆ ಕೆಲವು ವಸ್ತುಗಳನ್ನ ಇಂಪೋರ್ಟ್ ಮಾಡಬೇಕು, ಆದ್ರೆ ಇದರಿಂದ ಖರ್ಚು ಜಾಸ್ತಿ ಇದೆ ಅಂತ. ಮ್ಯಾನೇಜ್ಮೆಂಟ್ ಮಾತ್ ಕೇಳಿದ್ರೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ನೋಡಿ, ಅವ್ರಿಗೆ ಪೇಪರ್ ಬಿಸ್ನೆಸ್ ಮೇಲೆ ಒಂದು ಚೂರು ಕೂಡ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಈ ರೀತಿ ರೀಸನ್ಸ್ ಕೊಡ್ತಿದ್ದಾರೆ ಅಂತ. ಅದೊಂದು ಟೆಂಪ್ರವರಿ ವೀಕ್ನಿಂಗ್ ಕ್ಯಾಶ್ ಫ್ಲೋ ತರ ಆಗಿತ್ತು, ಅದಕ್ಕೆ ಲಾಂಗ್ ಟರ್ಮ್ ಪೊಟೆನ್ಷಿಯಲ್ ಕಮ್ಮಿ ಇತ್ತು ಅಂತ ಇವ್ರು ಹೇಳೋದು. ಹಾಗಾಗಿ ಇದನ್ನ ITCಗೆ ಮಾರಿದ್ದು ಸ್ಟ್ರಾಟಜಿಕ್ ಆಗಿ ತುಂಬಾ ಸರಿ ಇದೆ ನೋಡಿ. ಅಂದ್ರೆ ಇದರಿಂದ ಅವ್ರಿಗೆ ಲಿಕ್ವಿಡಿಟಿ ಸಿಕ್ತು, ಆ ಕ್ಯಾಶ್ ಅನ್ನ ಅವರು ಫ್ಯೂಚರ್ ಗ್ರೋತ್ ಇರೋ ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಲ್ಲಿ ಮತ್ತೆ ಇನ್ವೆಸ್ಟ್ಮೆಂಟ್ ಕೂಡ ಮಾಡಬಹುದು. ಈ ಡೀಲ್ಗೂ ಮುಂಚೆ ಅವರ ಫೈನಾನ್ಷಿಯಲ್ ಸಿಚುವೇಶನ್ ಬಗ್ಗೆನೂ ಕೂಡ ಮಾತಾಡೋಣ. ಮಾರ್ಚ್ 31, 2024ರ ಹೊತ್ತಿಗೆ ಕಂಪನಿ ಹತ್ರ ಇದ್ದಿದ್ದು ಕೇವಲ 400 ಕೋಟಿ ಕ್ಯಾಶ್. ಆದ್ರೆ ಕಳೆದ 9 ತಿಂಗಳಲ್ಲಿ ಸುಮಾರು 4100 ಕೋಟಿ ಪ್ರಾಜೆಕ್ಟ್ ಡೆವಲಪ್ಮೆಂಟ್ಗೆ ಇವರು ಇನ್ವೆಸ್ಟ್ ಮಾಡಿದ್ರು. ಇದರಲ್ಲಿ ಹೆಚ್ಚಿನದ್ದು ಸಾಲದಿಂದಲೇ ಬಂದಿರಬೇಕು. ಇಲ್ಲಿ ನೋಡಿ, ಮಾರ್ಚ್ 2024ರಲ್ಲಿ ಅವರ ಸಾಲವನ್ನ ತಗೊಂಡಾಗ 2482 ಕ್ರೋರ್ಸ್ ಇತ್ತು. ಆದ್ರೆ ಡಿಸೆಂಬರ್ 2024ರ ಹೊತ್ತಿಗೆ ಅದು ಡಬಲ್ ಆಗಿ 5020 ಕ್ರೋರ್ಸ್ ಆಯ್ತು. ಇದರಿಂದ ಕಂಪನಿಯ ಡೆಟ್ ಸರ್ವಿಸಿಂಗ್ ಕಾಸ್ಟ್ ಅಂದ್ರೆ ಸಾಲದ ಮೇಲಿನ ಬಡ್ಡಿ ಖರ್ಚು ಕೂಡ ಜಾಸ್ತಿ ಆಯಿತು. ಇನ್ನು ಡಿಸೆಂಬರ್ 2023ರಲ್ಲಿ ನಾವು ನೋಡಿದಾಗ 8.03% ಇದ್ದಿದ್ದು ಡಿಸೆಂಬರ್ 2024ರಲ್ಲಿ 8.30% ಆಯ್ತು. ಅಂದ್ರೆ ಪರಿಣಾಮವಾಗಿ ನಾವು ನೋಡೋದಾದ್ರೆ ಕಂಪನಿಯ net debt to equity ratio ಒಂದಕ್ಕೆ ದಾಟಿದೆ ನೋಡಿ. ಇದು ಒಂದು ರೆಡ್ ಫ್ಲಾಗ್. ಇದರಿಂದ ಎರಡು ದೊಡ್ಡ ಪ್ರಾಬ್ಲಮ್ ಸಹ ಆಗ್ಬೋದಿತ್ತು. ಕಮ್ಮಿ ಕ್ಯಾಶ್ ಇದ್ರೆ ಹಳೆ ಸಾಲ ತೀರ್ಸೋದಕ್ಕೆ ಸಖತ್ ಕಷ್ಟ ಆಗತ್ತಲ್ವಾ? ಮುಂದಿನ ಆಪರೇಷನ್ಸ್ಗೆ ಕಂಪನಿ ಇನ್ನೂ ಕೂಡ ಹೆಚ್ಚು ಸಾಲ ತಗೊಳ್ಬೇಕಾಗಿತ್ತು, ಅದು ಜಾಸ್ತಿ ಇಂಟ್ರೆಸ್ಟ್ ರೇಟ್ ಅಲ್ಲಿ. ಹಾಗಾಗಿ ಪೇಪರ್ ಬಿಸ್ನೆಸ್ ಮಾರಿದ್ರಿಂದ ಕಂಪನಿಗೆ ಸ್ವಲ್ಪ ಬ್ರೀತಿಂಗ್ ರೂಮ್ ಕೂಡ ಸಿಕ್ಕಿದೆ. ಆದ್ರೆ ನಿಜವಾದ ಪ್ರಶ್ನೆ ಏನ್ ಗೊತ್ತಾ? ಅವರು ಅವಸರದಲ್ಲಿ ಕಮ್ಮಿ ಬೆಲೆಗೆ ಮಾರದ್ರ ಅಂತ. ಪೇಪರ್ ಬಿಸ್ನೆಸ್ ನ ಫೇರ್ ವ್ಯಾಲ್ಯೂಗಿಂತ ಕಮ್ಮಿಗೆ ಮಾರಾಟ ಆಯ್ತು ಯಾಕೆ? ಇದನ್ನ ತಿಳ್ಕೊಳ್ಳಕ್ಕೆ ನಾವು ದೊಡ್ಡ ಪೇಪರ್ ಕಂಪನಿಗಳ ಮಾರ್ಕೆಟ್ ಕ್ಯಾಪ್ ಟು ಸೇಲ್ಸ್ ರೇಷಿಯೋನ ನೋಡಿದ್ವಿ. ನಮ್ಗೆ ಗೊತ್ತಾಗಿದ್ದ ಅಂತಂದ್ರೆ ಹೆಚ್ಚಿನ ಪೇಪರ್ ಕಂಪನಿಗಳು ಈಗ ತಮ್ಮ ಆನ್ಯುವಲ್ ರೆವಿನ್ಯೂನ ಸುಮಾರು 1x ಅಂದ್ರೆ ಒಂದು ಪಟ್ಟುನಲ್ಲಿ ಹೆಚ್ಚಾಗಿ ಟ್ರೇಡ್ ಮಾಡ್ತಿದೆ ಅಂತ. ಇದರ ಆಧಾರದ ಮೇಲೆ ನಾವು ನೋಡೋದಾದ್ರೆ ABREL ನ ಒಂದು ಪೇಪರ್ ಡಿವಿಷನ್ಗೆ ಸಿಕ್ಕ ವ್ಯಾಲ್ಯೂಯೇಷನ್ ಕೆಟ್ಟದಾಗಿ ಕಾಣ್ತಿಲ್ಲ, ಅದು ಫೇರ್ ಅಂತ ಅನ್ಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಬಿರ್ಲಾಗಳು ಮೊದಲೇ ಈ ಇಂಡಸ್ಟ್ರಿಯಲ್ಲಿ ಕಾಸ್ಟ್ ಕಾಂಪಿಟೇಟಿವ್ ಆಗಿರ್ಲಿಲ್ಲ, ಅವರ ಫೆಸಿಲಿಟೀಸ್ಗಳು ಕೂಡ ತುಂಬಾ ಹಾಳಾಗೋಗಿತ್ತು. ಹಾಗಾಗಿ ಮಾರ್ದವರ ಕಡೆಯಿಂದ ನೋಡೋದಾದ್ರೆ ಈ ಡೀಲ್ ಒಂದು ಒಳ್ಳೆ ಮೂವ್ ಅಂತ ಅನ್ಸುತ್ತೆ. ಬಹುಶಃ ಗ್ರೇಟ್ ಮೂವ್ ಕೂಡ ಆಗಿರ್ಬೋದು. ಬಿರ್ಲಾಗಳಿಗೆ ಬೇಕಾಗಿದ್ದ ಕ್ಯಾಶ್ ಫ್ಲೋ ಕೂಡ ಸಿಕ್ತು, ಜೊತೆಗೆ ಹಳೆಯ ಅಸೆಟ್ಗೆ ಫೇರ್ ವ್ಯಾಲ್ಯೂಯೇಷನ್ ಕೂಡ ಆಯ್ತು. ಹಾಗಾದ್ರೆ ITCಗೆ ಈ ಡೀಲ್ ಇಂದ ಏನ್ ಸಿಕ್ತು? ಅವರು ಇದೇ ಲಾಲಾ ಕುವಾನ್ ಯೂನಿಟ್ ನ ಯಾಕೆ ತಗೊಂಡ್ರು ಅನ್ನೋದನ್ನ ನೋಡೋಣ.
ಸದ್ಯಕ್ಕೆ ITCಯ ಒಟ್ಟು ರೆವಿನ್ಯೂನ ನೋಡೋದಾದ್ರೆ ಕೇವಲ 10% ಮಾತ್ರ ಪೇಪರ್ ಸೆಗ್ಮೆಂಟ್ ಇಂದ ಬರುತ್ತೆ. ಆದ್ರೆ ಅದು ಕೂಡ 8,000 ಕೋಟಿಗಿಂತ ಜಾಸ್ತಿ. ಭಾರತದ 80,000 ಕೋಟಿ ಪೇಪರ್ ಇಂಡಸ್ಟ್ರಿಲಿ ನಾವು ನೋಡೋದಾದ್ರೆ, ಅಂದ್ರೆ ITC ಹತ್ರ ಸುಮಾರು 10% ಮಾರ್ಕೆಟ್ ಶೇರ್ ಇದೆ. ಆದ್ರೆ ಇಲ್ಲೊಂದು ಕ್ಯಾಚ್ ಇತ್ತು ನೋಡಿ. ITCಯ ಫ್ಯಾಕ್ಟರಿಗಳು ಆಗ್ಲೇ ಫುಲ್ ಕೆಪಾಸಿಟಿಯಲ್ಲಿ ನಡೀತಾ ಇತ್ತು. ಹಾಗಾಗಿ ಮುಂದೆ ಬೆಳೆಯೋದಕ್ಕೆ ಅವ್ರಿಗೆ ಎರಡು ಆಪ್ಷನ್ಸ್ ಗಳಿದ್ವು. ಹೊಸ ಫ್ಯಾಕ್ಟರಿನ ಕಟ್ಟೋದಕ್ಕೆ ಬೇಕಾಗಿರುವಂತ ಟೈಮ್ ಆಗಿರ್ಬೋದು, ದುಡ್ಡು ಖರ್ಚು ಮಾಡೋದಾಗಿರ್ಬೋದು, ಅಥವಾ ಇರೋ ಫ್ಯಾಕ್ಟರಿನ ತಗೊಂಡು ಬೇಗ ಬೆಳೆಸೋದು. ITC ಎರಡನೇ ದಾರಿ ಅಂದ್ರೆ ಆಕ್ವಿಸಿಷನ್ ರೂಟ್ ನ ಆರಿಸ್ಕೊಳ್ತು ನೋಡಿ. ಬಿರ್ಲಾ ಪೇಪರ್ ಬಿಸ್ನೆಸ್ ತಗೊಂಡಿರೋದ್ರಿಂದ ಅವರ ಪ್ರೊಡಕ್ಷನ್ ಕೆಪಾಸಿಟಿ ಈಗ ಸುಮಾರು 60% ಹೆಚ್ಚಾಗಿದೆ. ಹಾಗೇನೆ ಈ ಆಕ್ವಿಸಿಷನ್ ಇಂದ ITCಗೆ ಜಿಯೋಗ್ರಾಫಿಕ್ ಎಕ್ಸ್ಪ್ಯಾನ್ಷನ್ ಕೂಡ ಆಯ್ತು. ಇದುವರೆಗೆ ನಾವು ನೋಡಿದ್ರೆ ಅವರ ಒಂದು ಪೇಪರ್ ಯೂನಿಟ್ಗಳು ಹೆಚ್ಚಾಗಿ ಸೌತ್ ಅಂಡ್ ಈಸ್ಟ್ ಇಂಡಿಯಾದಲ್ಲಿತ್ತು, ತಮಿಳುನಾಡು, ತೆಲಂಗಾಣ ಮತ್ತೆ ವೆಸ್ಟ್ ಬೆಂಗಾಲ್ನಲ್ಲಿ. ಆದ್ರೆ ಬಿರ್ಲಾ ಪ್ಲಾಂಟ್ ಇರೋದು ಲಾಲಾ ಖುವಾನ್, ಉತ್ತರಾಖಂಡ್ನಲ್ಲಿ. ಹಾಗಾಗಿ ITCಗೆ ಈಗ ನಾರ್ತ್ ಇಂಡಿಯಾಗೂ ಕೂಡ ಸ್ಟ್ರಾಂಗ್ ಎಂಟ್ರಿ ಸಿಕ್ಕಿದೆ. ಈಗ ಇಂಡಸ್ಟ್ರಿ ಪೊಟೆನ್ಷಿಯಲ್ ಬಗ್ಗೆ ಮಾತಾಡೋಣ. ನೋಡಿ, ಭಾರತದಲ್ಲಿ ಪರ್ ಕ್ಯಾಪಿಟಾ ಪೇಪರ್ ಕನ್ಸಂಪ್ಷನ್ ನಾವು ನೋಡಿದಾಗ ಇನ್ನೂ ತುಂಬಾ ಕಮ್ಮಿನೇ ಇದೆ. ವರ್ಷಕ್ಕೆ ಸುಮಾರು 16 ಕೆಜಿ ಅಷ್ಟೇ. ಇನ್ನು ಗ್ಲೋಬಲ್ ಆವರೇಜ್ ಅಲ್ಲಿ ನಾವು ನೋಡೋದಾದ್ರೆ 57 ಕೆಜಿ ಇದೆ. ಹೌದು, ಡಿಜಿಟೈಸೇಷನ್ ಇಂದ ಪ್ರಿಂಟಿಂಗ್ ನ ನಾವು ನೋಡಿದಾಗ ಪೇಪರ್ ಡಿಮ್ಯಾಂಡ್ ಕಮ್ಮಿ ಆಗಿದೆ. ಆದ್ರೆ ಬೇರೆ ಕ್ಯಾಟಗರೀಸ್ಗೆ ನಾವು ಕಂಪೇರ್ ಮಾಡಿದ್ವಿ ಅಂತಂದ್ರೆ ತುಂಬಾ ಫಾಸ್ಟ್ ಆಗಿ ಬೆಳೀತಿದೆ. ಫಾರ್ ಎಕ್ಸಾಂಪಲ್, ಸಸ್ಟೈನಬಲ್ ಪ್ಯಾಕೇಜಿಂಗ್ ಅಂದ್ರೆ ನೇಚರ್ ಫ್ರೆಂಡ್ಲಿ ಪ್ಯಾಕೇಜಿಂಗ್ ಆಗಿರುತ್ತೆ. ಹಾಗೇನೆ ಪ್ಲಾಸ್ಟಿಕ್ ಸಬ್ಸ್ಟಿಟ್ಯೂಷನ್, ಪ್ಲಾಸ್ಟಿಕ್ ಗೆ ಬದಲಾಗಿ ಇವರು ಈ ಪೇಪರ್ ನ ಯೂಸ್ ಮಾಡ್ಕೊಳ್ಬಹುದು. ITC ಹೊಸ ಅವಕಾಶಗಳನ್ನ ತುಂಬಾ ಚೆನ್ನಾಗಿ ಬಳಸ್ಕೊಳ್ತಿದೆ. ಫಾರ್ ಎಕ್ಸಾಂಪಲ್, 2024ರಲ್ಲಿ ಅವರು ಮಧ್ಯಪ್ರದೇಶದಲ್ಲಿ ಈ ಮೋಲ್ಡೆಡ್ ಫೈಬರ್ ಪ್ರಾಡಕ್ಟ್ಸ್ ನ ತಯಾರಿಸೋದಕ್ಕೆ ಹೊಸ ಪ್ಲಾಂಟ್ ಅನ್ನ ಶುರು ಮಾಡ್ಕೊಂಡಿದ್ರು. ಇದು ಅವರ ಪೇಪರ್ ಅಂಡ್ ಪ್ಯಾಕೇಜಿಂಗ್ ಡಿವಿಷನ್ ನ ವಿಸ್ತರಿಸೋದಕ್ಕೆ ಮಾಡಿದಂತಹ ದೊಡ್ಡ ಹೆಜ್ಜೆ. ಈ ಪ್ರಾಡಕ್ಟ್ಸ್ ಗಳು food delivery, pharma, beauty, electronics ಹೀಗೆ ಹಲವು ಸೆಕ್ಟರ್ನಲ್ಲೂ ಕೂಡ ಬಳಕೆ ಆಗ್ತಾ ಇದೆ. ರಿಯಾಲಿಟಿಯಲ್ಲಿ ನೋಡೋದಾದ್ರೆ ITC ಆಗ್ಲೇ ತಮ್ಮದೇ ಆದ ಪ್ರಾಡಕ್ಟ್ಸ್ ನಲ್ಲಿ ಸಸ್ಟೈನಬಲ್ ಪ್ಯಾಕೇಜಿಂಗ್ ನ ಬಳಸೋದಕ್ಕೆ ಶುರು ಮಾಡ್ಕೊಂಡಿದ್ರು. ಅವರ ಒಂದು ಆಶೀರ್ವಾದ್ ಆರ್ಗ್ಯಾನಿಕ್ ಹೋಲ್ ವೀಟ್ ಆಟನ ನಾವು ನೋಡಿದಾಗ ಈಗ ಪೇಪರ್ ಬೇಸ್ಡ್ ಬ್ಯಾಗ್ ಗಳಲ್ಲಿ ಬರುತ್ತೆ. ಇನ್ನು ಪ್ಲಾಸ್ಟಿಕ್ ಸ್ಟ್ರಾಸ್, ಸ್ಟಿರ್ಸ್ ಬದಲಿಗೆ ಪೇಪರ್ ವುಡ್ ಬೇಸ್ಡ್ ವಸ್ತುಗಳನ್ನು ಕೂಡ ಬಳಸ್ತಿದ್ದಾರೆ. ಬೇಸಿಕಲಿ ITC ತಮ್ಮನ್ನ ನೆಕ್ಸ್ಟ್ ಜನರೇಷನ್ ಪ್ಯಾಕೇಜಿಂಗ್ ಸೊಲ್ಯೂಷನ್ಸ್ ನಲ್ಲಿ ಫ್ರಂಟ್ ರನ್ನರ್ ಆಗಿ ಪೊಸಿಷನ್ ಅನ್ನ ಮಾಡ್ಕೊಳ್ತಿದೆ. ಈ ಒಂದು ಲಾಲಾ ಖುವಾನ್ ಫ್ಯಾಕ್ಟರಿ ಅವರಿಗೆ ಪಲ್ಪ್ ಮತ್ತೆ ಪೇಪರ್ ಸ್ಪೇಸ್ ನಲ್ಲೂ ಕೂಡ ಇನ್ನೂ ವೇಗವಾಗಿ, ಅಂದ್ರೆ ಫಾಸ್ಟ್ ಆಗಿ ಸ್ಕೇಲ್ ಆಗೋದಕ್ಕೆ ಸಹಾಯ ಮಾಡುತ್ತೆ ನೋಡಿ. ಹೌದು, ಇದು ನಿಜವಾಗ್ಲೂ ಕೂಡ ಒಂದು win win deal. Birla real ಎಸ್ಟೇಟ್ಗೆ ಇದೊಂದು ಲೈಫ್ ಸೇವರ್ ಇದ್ದ ಹಾಗೆ. ಅವ್ರಿಗೆ ಗ್ರೋತ್ ಮೇಲೆ ಫೋಕಸ್ ಮಾಡೋದಕ್ಕೆ ಬ್ರೀತಿಂಗ್ ರೂಮ್ ಸಿಕ್ತು, ಜೊತೆಗೆ ಬ್ಯಾಲೆನ್ಸ್ ಶೀಟ್ ಕೂಡ ತುಂಬಾ ಸ್ಟ್ರಾಂಗ್ ಆಯ್ತು. ಇನ್ನು ITCಗೆ ಇದೊಂದು ಎಕ್ಸ್ಪ್ಯಾನ್ಷನ್ಗೆ ಫಾಸ್ಟ್ ಟ್ರ್ಯಾಕ್ ಸಿಕ್ದಾಗ ಆಯ್ತು. ಅಂದ್ರೆ ತುಂಬಾ ವೇಗವಾಗಿ ಮೂವ್ ಆಗೋದಕ್ಕೆ ಒಂದು ಆಪರ್ಚುನಿಟಿ, ಹಾಗೆ ಹಿಂದಿನ ಹಂತದ ಒಂದು ನೆಟ್ವರ್ಕ್ಗಳು ಕೂಡ ಜಾಸ್ತಿ ಸಿಕ್ತು. ಇದು ITC Birla paper business ನ ಪರ್ಚೇಸ್ ಮಾಡಿರೋದ್ರ ಬಗ್ಗೆ ನಮ್ಮ ಡೀಟೇಲ್ಡ್ ಬ್ರೇಕ್ ಡೌನ್. ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದ್ರೆ, ಈ ತರದ ಕಾರ್ಪೊರೇಟ್ ಮೂವ್ಸ್ ಗಳನ್ನ ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಕಂಪನಿಯ ಪ್ರೆಸ್ ರಿಲೀಸ್, ಹಳೆ ಅರ್ನಿಂಗ್ಸ್ ಕಾಲ್ಸ್ ಮತ್ತೆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಗಳನ್ನ ನೋಡೋದು ತುಂಬಾನೇ ಮುಖ್ಯ.
ನೀವು ಸ್ವಲ್ಪ ನಂಬರ್ ಕ್ರಂಚಿಂಗ್ ಮಾಡಿದ್ರೆ ವಿಷಯಗಳನ್ನ ಕನೆಕ್ಟ್ ಮಾಡೋದಕ್ಕೆ ತುಂಬಾ ಸಹಾಯ ಆಗತ್ತೆ. ಈ ವಿಡಿಯೋ ಇಂದ ನಿಮಗೆ ತುಂಬಾ ನಾಲೆಜ್ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಯಾವ್ದಾದ್ರು ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಬಗ್ಗೆ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತಷ್ಟು ಕೇಸ್ ಸ್ಟಡಿ ಒಂದಿಗೆ ಹಾಗೆ ಇನ್ಫಾರ್ಮೇಟಿವ್ಸ್ ವಿಡಿಯೋಸ್ ಒಂದಿಗೆ ನಾನು ನಿಮ್ಗೆ ಮುಂದಿನ ಸ್ಪೆಷಲ್ ಸ್ಟೋರಿಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.